ಹೌದು ಸ್ನೇಹಿತರೆ, ಭಾರತವೆಂದರೆ ಗರ್ವ, ಭಾರತವೆಂದರೆ ಹೆಮ್ಮೆ ಪಡುವಂತಹ ಸಂದರ್ಭ ಬಂದಿದೆ ಸ್ನೇಹಿತರೆ. ಜಮ್ಮು ಕಾಶ್ಮೀರ ಪೆಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಗೆ ಅದೆಷ್ಟೋ ಜನ ತಮ್ಮದಲ್ಲದ ತಪ್ಪಿಗೆ ಪ್ರಾಣವನ್ನು ತೆತ್ತಿದ್ದಾರೆ. ಅವರ ಕುಟುಂಬಕ್ಕೆ ಸಾಂತ್ವನ ಹೇಳುವುದರೊಂದಿಗೆ ಭಾರತ ದೇಶದ ಜನರಿಗೆ ಭರವಸೆಯ ಆತ್ಮಸ್ಥೈರ್ಯ ನೀಡುವಲ್ಲಿ ಭಾರತ ಈ ಸಂದರ್ಭದಲ್ಲಿ ತೆಗೆದುಕೊಂಡ ನಿರ್ಧಾರ ನಿಜಕ್ಕೂ ಮಹತ್ವದ್ದು ಸ್ನೇಹಿತರೆ. ಈ ನಿಟ್ಟಿನಲ್ಲಿ ಪಾಕಿಸ್ತಾನದ ಉಗ್ರರ ಅಡಗುತಾಣಗಳಲ್ಲಿ 9 ಕಡೆಗಳಲ್ಲಿ ವಾಯುದಾಳಿ ನಡೆಸಿದೆ. Markaz Subanallah Bahawalpur, Markaz Taiba Muridke, Mehmoon Jaya camp Sialkot, Sarjal camp, Sawai Nala camp Muzaffarabad, Gulpur camp Kotli, Barnala camp Bhimber, Syedna Bilal camp, Abbas camp Kotli ಮೇಲೆ ದಾಳಿ ನಡೆಸಿದೆ ಸ್ನೇಹಿತರೆ. ಇದು ಅಂತ್ಯಂತ ದಾಳಿಯಲ್ಲ ಸ್ನೇಹಿತರೆ. ಭಾರತದ ಸೈನಿಕರು ಉಗ್ರರ ಅಡಗುತಾಣಗಳನ್ನು ಹುಡುಕಿ ಹುಡುಕಿ ಹೊಡೆಯುತ್ತಿರುವುದು ನಿಜಕ್ಕೂ ನಿಬ್ಬೆರಗಾಗಿಸುವಂಥದ್ದು ಸ್ನೇಹಿತರೆ. ಆದರೆ ಪಾಕಿಸ್ತಾನದ ರಕ್ಷಣಾ ಸಚಿವ ಖಾಜಾ ಆಸಿಫ್ ಮಾತ್ರ ಭಾರತವು ನಮ್ಮ ಪಾಕಿಸ್ತಾನದ ಮಹಿಳೆಯರ ಮತ್ತು ಮಕ್ಕಳ ಮೇಲೆ ಬೇಕಂತಲೇ ದಾಳಿ ನಡೆಸುತ್ತಿದೆ ಎಂದು ಸುಳ್ಳು ಆರೋಪ ಮಾಡುತ್ತಿದ್ದಾನೆ. ಈ ದಾಳಿಯಲ್ಲಿ ಬಹಲ್ಪುರ್ನಲ್ಲಿರುವ ಉಗ್ರ ಮಸೂದ್ ಅಜರ್ನ ಪ್ರಧಾನ ಕಚೇರಿಯನ್ನು ಉಡಿಸ್ ಮಾಡಲಾಗಿದೆ ಸ್ನೇಹಿತರೆ. ಆತನಿಗೆ ಸಂಬಂಧಿಸಿದ ಕಟ್ಟಡಗಳನ್ನು ಟಾರ್ಗೆಟ್ ಮಾಡಿ ವಾಯುದಾಳಿ ಮಾಡಲಾಗಿದೆ. ಈ ವಿಷಯವನ್ನು ಸ್ವತಃ ಪಾಕಿಸ್ತಾನದ ಮಾಧ್ಯಮ ದೃಢಪಡಿಸಿದೆ. ಈ ದಾಳಿಯಲ್ಲಿ 50ಕ್ಕೂ ಹೆಚ್ಚು ಭಯೋತ್ಪಾದಕರು ಮೃತಪಟ್ಟಿದ್ದಾರೆ ಎಂದು ಹೇಳಲಾಗುತ್ತಿದೆ. ಜಮ್ಮು ಮತ್ತು ಕಾಶ್ಮೀರದ ಉಗ್ರರು ಪೆಹಲ್ಗಾಮ್ನಲ್ಲಿ ನಡೆಸಿದ ನರಮೇಧ ಕೃತ್ಯಕ್ಕೆ ಈ ಪ್ರತ್ಯುತ್ತರ ನಿಜಕ್ಕೂ ಉಳಿದ ಉಗ್ರರಿಗೆ ನಿದ್ದೆಗೆಡಿಸಿರುವುದಂತೂ ಸತ್ಯ ಸ್ನೇಹಿತರೆ. ಪೆಹಲ್ಗಾಮ್ನ ಉಗ್ರರು ನಮ್ಮ ಭಾರತದ ಮಹಿಳೆಯರ ಸಿಂಧೂರ ಅಳಿಸಿದ ಪರಿಣಾಮ ನಮ್ಮ ಭವ್ಯ ಭಾರತದ ಸೇನೆ Operection sindoora ಕಾರ್ಯಾಚರಣೆ ಮಾಡಿ ನಮ್ಮ ಭಾರತೀಯರೆಲ್ಲರಿಗೂ ನಿಮ್ಮೊಂದಿಗೆ ನಾವು ಎಂದಿಗೂ ಇರಲು ಸಿದ್ಧ, ಸಾಯಲು ಸಿದ್ಧ ಎಂದು ಸಾರಿ ಸಾರಿ ಹೇಳಿದ ಭಾರತೀಯ ಸೈನಿಕರಿಗೆ ನಾವು ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯ ಮತ್ತು ಜವಾಬ್ದಾರಿ ಸ್ನೇಹಿತರೆ. ಈ ನಿಟ್ಟಿನಲ್ಲಿ ನಮ್ಮ ಸೈನಿಕರಿಗೆ ಶಕ್ತಿ ತುಂಬಿದ ಎಲ್ಲ ಮಹನೀಯರಿಗೂ ಅನಂತ ಅನಂತ ಧನ್ಯವಾದಗಳು. ಈ ನಿಟ್ಟಿನಲ್ಲಿ ಕೂಡ ಮುಂದೆ ಪಾಕಿಸ್ತಾನ ದೇಶವು ನಮ್ಮ ವಿರುದ್ಧ ಯುದ್ಧ ಸಾರಿದರೆ ಜನರು ತಮ್ಮ ರಕ್ಷಿಸಿಕೊಳ್ಳಲು ಈಗಿನಿಂದಲೇ ಮಾಕ್ ಡ್ರಿಲ್ ಮಾಡಿಸುವುದರ ಮೂಲಕ ಜನರಲ್ಲಿ ರಕ್ಷಣೆಯ ಜಾಗೃತಿ ಮೂಡಿಸುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಸ್ನೇಹಿತರೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಜೈ ಭಾರತ್ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.